ಇಂಥ ಪ್ರಾಜೆಕ್ಟಿಗೆ ತಗೋಬೇಕಾದ್ರೆ ಒಂದು ಕರೆಕ್ಟ್ ತೊಗೋಬೇಕಂತಂದರೆ ಈಗ ಝೀರೋಯಿಂದ ನೀವು ಇಲ್ಲಿ ಸಾರಿ, ಅಲ್ಲಿ ಬೈಂದೂರಿಂದ ಅಲ್ವಾ, ಬೈಂದೂರಿಂದ ನೀವು ರಾಣೆಬೆನ್ನೂರಿಗೆ ಹೈವೇ ಮಾಡ್ತೀವಿ ಅಂತಂದರೆ ಫಸ್ಟಿಗೆ ಅದನ್ನೇ ಡಿಕ್ಲೇರ್ ಮಾಡಿದ ಮೇಲೆ ಅಲ್ಲಿಂದ ಎಲ್ಲ ಇದಕ್ಕೂ ಕೂಡ ಏನೇನು ಬರುತ್ತೆ, ಎಷ್ಟು ಫಾರೆಸ್ಟ್ ಬರುತ್ತೆ, ನಾನ್ ಫಾರೆಸ್ಟ್ ಎಷ್ಟಿದೆ, ಇಕೋ ಸೆನ್ಸಿಟಿವ್ ಝೋನ್ ಇದೆ, ಇವೆಲ್ಲ ವಿಷಯಗಳನ್ನು ನಾವು ಪರಿಗಣಿಸಬೇಕಾಗತ್ತೆ ಮೊದಲನೇ. ಯಾಕೆ ಅಂತ ಹೇಳಿದರೆ ಇಲ್ಲಿ ಏನಾಗುತ್ತೆ ಅಂದರೆ ನಮಗೆ ಏನು ಹಿಂದಿನ ಕೆಲವು ಅನುಭವಗಳೇನಾಗಿದೆ ಅಂದರೆ ನಾನು ತಪ್ಪು ಅಂತ ನೀವು ಭಾವಿಸಬೇಡಿ, ನನಗೆ ಅನಿಸೋದು ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಏನು ಮಾಡ್ತೀವಿ, ಈಗ 50 ಮರಗಳ ಮೇಲೆ ಈ ಸಂಖ್ಯೆ ಇದ್ದಾಗ ಅರಣ್ಯದಲ್ಲಿ ನಾವು ಅದನ್ನು ಕಡಿತಲೆ ಮಾಡಬೇಕು ಅಂದರೆ ನಾವು public hearing ಮಾಡಬೇಕು ಅಂತ ಕಾನೂನಿದೆ. ಅವಾಗ 49 ಮರ ಇದ್ದರೆ ಏನು ಮಾಡ್ತೀವಿ, ಅದಕ್ಕೆ public hearing ಬೇಕಾಗಲ್ಲ ಅಂತ ಬರ್ತದೆ. ಅವಾಗ ಏನಾಗುತ್ತೆ, 49 ಗಿಡಕ್ಕಷ್ಟೇ ನಾವು ರಸ್ತೆ ಮಾಡ್ತೀವಿ ಅಂತೇಳಿ 49 ಗಿಡವನ್ನೇ ಮಾಡಿದಾಗ ಏನಾಗುತ್ತೆ, ಅದು ಒಂದು ರೀತಿಯಾಗಿ ನಾವು ಒಟ್ಟು ತತ್ವವನ್ನು ಉಲ್ಲಂಘನೆ ಮಾಡಿದಾಗುತ್ತೆ. ನಾವು ಕಾನೂನನ್ನು ಉಲ್ಲಂಘನೆ ಮಾಡಿಲ್ಲ, ಒಪ್ತೀನಿ ನಾನು. ಆದರೆ ನಾವು ತತ್ವ ಏನು ಹೇಳುತ್ತೆ, ಯಾವ ಒಂದು ದೃಷ್ಟಿ ಇಟ್ಕೊಂಡಿದೆ ಅಲ್ಲಿ ನಾವು ಇದಾಗಬಾರ್ದು. ಅಂದರೆ ಸರ್ಕಾರವೇ ಇದನ್ನು ಈಗ ಮಾಡಿದರೆ ನಾವು ಜನಸಾಮಾನ್ಯರು ಏನು ಮಾಡ್ತಾರೆ, ಸರ್ಕಾರವೇ ಮಾಡ್ತಾ ಇದೆ ಅಂತಂದರೆ ಅದನ್ನು ನಾವು ಆ ರೀತಿ ಮಾಡಬಾರ್ದು ಅಂತ. ಯಾಕಂದ್ರೆ ನಾವು ಏನೋ ಒಂದು ರೂಲ್ಸ್ ನಾನು ಬೆಂಡ್ ಮಾಡ್ಕೊಂಡು ಈಗ ಹೋಗ್ತೀನಿ ಅಂತ ನನಗೆ ಸರಿ ಅನ್ಸಲ್ಲ, ಯಾರೂ ಒಪ್ಪಲ್ಲ ಇದನ್ನು. ಅದಕ್ಕೇನೆಂದರೆ ನೀವು ಇಲ್ಲಿಂದ ಬೈಂದೂರಿಂದ ರಾಣೆಬೆನ್ನೂರುವರೆಗೆ ಎಷ್ಟು ಫಾರೆಸ್ಟ್ ಏರಿಯಾ ಇದೆ, ಎಷ್ಟು ನಾನ್ ಫಾರೆಸ್ಟ್ ಏರಿಯಾ ಇದೆ, ಎಷ್ಟು ಇಕೋ ಸೆನ್ಸಿಟಿವ್ ಝೋನ್ ಇದೆ, ಎಷ್ಟು ಜನ ತೋಟ ಹೋಗುತ್ತೆ, ಎಷ್ಟು ಗದ್ದೆ ಹೋಗುತ್ತೆ, ಎಷ್ಟು ಜನಸಾಮಾನ್ಯರಿಗೆ ರಸ್ತೆ ದಾಟುವಾಗ ಏನು ತೊಂದರೆ ಆಗುತ್ತೆ, ಇವೆಲ್ಲವನ್ನೂ ಪರಿಗಣನೆ ತೊಗೊಂಡೇ ನೀವು ತೊಗೊಂಡು ಒಂದೇ ಸರಿಗೆ ಮಾಡಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟು ಬಹುಶಃ ಹೇಳಿದ ಹಾಗೆ ಇದೆ, ಇದು ಕೂಡ ಇದೆ. ಇಲ್ಲಾಂದರೆ ನೀವು ತುಂಡು ತುಂಡಾಗಿ ಮಾಡಿದಾಗ ಹೋದಾಗ ಏನಾಗುತ್ತೆ ಅಂದರೆ, ನೀವು ತುಂಡು ತುಂಡು ಪರ್ಮಿಷನ್ ತೊಗೋತೀನಿ ಅದನ್ನು ಮಾಡ್ತೀನಿ ಅಂತಂದಾಗ ಇದನ್ನು ನಾವು ಯಾರಿಗಾಗಿ ಮಾಡ್ತೀವಿ? ಈ ರಸ್ತೆ ಮಾಡೋದು ಜನರಿಗಾಗಿ ತಾನೇ. ನಾವು ಈಗ ಬೈಂದೂರಿಂದ ರಾಣೆಬೆನ್ನೂರಿಗೆ ಮಾಡೋದು ಯಾರಿಗಾಗಿ? NHI ಇರೋದು ಯಾರಿಗಾಗಿ? ಈ ಟ್ರಾನ್ಸ್ಪೋರ್ಟ್ ಬಸ್ ನಡೆಸ್ತಾರೆ ಯಾರಿಗಾಗಿ? ನಮ್ಮ ಜನಸಾಮಾನ್ಯರು ಇರೋದ್ರಿಂದ ಜನಸಾಮಾನ್ಯರ ನಾವು ಒಂದು ಸುಖ ದುಃಖಗಳನ್ನು ಅವರನ್ನು ಅವ್ರ ಮಾರ್ಗ ಮಧ್ಯದಲ್ಲಿ ಬರುವಂಥವ್ರದ್ದು ಎಷ್ಟು ಜನ ಫ್ಯಾಮಿಲಿ ಇದೆ, ಎಷ್ಟು ಕಾಡಿದೆ, ಅವೆಲ್ಲವೂ ಇದೆ. ಇಂಥ ಕ್ಲೈಮೆಟಿಕ್ ಇಷ್ಟು ಪ್ರಾಬ್ಲಮ್ ಆಗ್ತಾ ಇದೆ, ಮಳೆ ಬರ್ತಾ ಇಲ್ಲ, ಇಂಥ ಈ ಸಂದರ್ಭದಲ್ಲಿ ನಾವು ಕಾಡು ನೆಡ್ತೀವಿ ಅನ್ನೋದು ನಾನು ಎಲ್ಲೂ ನೋಡಿಲ್ಲ. ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು, NHI ಅವರು ದುಡ್ಡು ಕೊಡ್ತಾರೆ, ಹೌದು, ಅದನ್ನು ನಾವು ನಡೆಸ್ತಿದ್ದೀವಾ, ಎಲ್ಲಿ ನಡೆಸಿದ್ದೀವಿ, ಅದು ಅಂಥ ಮಾದರಿ ಉಂಟಾ? ಅದು ಒಂದಕ್ಕೆ 10 ಮರ ನೆಟ್ಟಬೇಕು, ಅದು ಜಾಗ ಇದೆಯಾ ನಮ್ಮ ಹತ್ರ? ಅದು ಇಲ್ಲಿ ಇಲ್ಲ, ಇಲ್ಲಿ 21% ನಮ್ಮದು ಕರ್ನಾಟಕದಲ್ಲಿ ಅರಣ್ಯ ಪ್ರದೇಶ 21ಕ್ಕೆ ಬಂದಿದೆ, 33 ಇತ್ತು, ಇರಬೇಕು. ಅವಾಗ ಯಾವಾಗ ನಾವು 33 ಇಟ್ಕೋತೀವಿ, ಕಡಿತೀವಿ, ನಾನು ಒಪ್ತೀನಿ. ಆದ್ರೆ ನಾವು 33 ಎಲ್ಲಿ ಮೇಂಟೈನ್ ಮಾಡ್ತೀವಿ? ಇವತ್ತು ಗಿಡ ಹಾಕಿದರೆ 10 ಗಿಡ ಹಾಕಿ ಯಾಕೆ ಹಾಕ್ತೀವಿ? ಯಾಕಂದರೆ ಗಿಡ ಬದುಕಲ್ಲ ಅಂತ ಗೊತ್ತಿದೆ. ಅದು ನಿಮ್ಗೆ ಅಷ್ಟು ಜಾಗ ಇದೆಯಾ, ಅಷ್ಟು ಹಾಕಿದ್ದೀರಾ? 15 ವರ್ಷ ಯಾರು ನೋಡೋರು ಇದ್ದಾರೆ? ನೀವು ಫಾರೆಸ್ಟ್ ರೆಡಿ ಮಾಡಿ ಕಡೀರಿ, 33% ಯಾವಾಗಲೂ ಮೇಂಟೈನ್ ಮಾಡಿ.
ಹಾಗೆ ಮಾಡಿದರೆ ನಾನು ಒಪ್ಬೋದು ಇದು. ಯಾಕಂದರೆ ಈ ಕ್ಲೈಮೇಟ್ ನನ್ನ ವೈಯಕ್ತಿಕ ಏನೂ ಲಾಭ ಇಲ್ಲ ನನಗೆ ಇದರಲ್ಲಿ ಏನೂ ಸರ್ವತಾ ಒಂದು ಪೈಸಾ ಲಾಭ ಇಲ್ಲ ನನಗೆ. ಅರಣ್ಯ ವಸ್ತು ನನ್ನ ಮುಂದಿನ ಪೀಳಿಗೆಗೆ ಇಲ್ಲಿ ಜನ ಏನೇ ಇಲ್ಲಿ ಜನಗಳು ಇದಾರಲ್ಲ ಅವರಿಗಾಗಿ ನಾನು ಹೇಳೋದು. ಅವ್ರಿಗೆ ನೋಡಿ, ನೀವು ಎಲ್ಲ ಹೈವೇದಲ್ಲಿ ಒಂದು 2 ಕಿಲೋಮೀಟರ್ ಈಗ ಹೋಗಿ ವಾಪಸ್ ಬರಬೇಕಾಗುತ್ತೆ. ಈ ಕಡೆಯಿಂದ ರಸ್ತೆ ಆ ಕಡೆ ಹೋಗ್ಬೇಕಾದ್ರೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ. ಇದು ಎಲ್ಲ ಕಡೆ ಇದೆ. ಇದು ಜನಗಳಿಗೆ ನಾವು ಜನಸಾಮಾನ್ಯಕ್ಕೆ ಮಾಡ್ತೀವಿ ಅಂತಂದರೆ ಜನಸಾಮಾನ್ಯರ ಸುಖ ದುಃಖವನ್ನು ನೀವು ಮೊದಲು ಗಣನೆಗೆ ತಗೊಳ್ಳಿ. ಹ್ಯೂಮನ್ ರೈಟ್ಸ್ ವೈಲೇಷನ್ ಕೂಡ ಆಗಬಾರ್ದು. ಇದೆಲ್ಲ ಇಲ್ಲಿ ಇದು ಆಗಲ್ಲ. ಇಂಥ ಪಬ್ಲಿಕ್ ಹಿಯರಿಂಗ್ ಇಂಥ ವಿಷಯಗಳು ಗೌಣವಾಗಿದೆ. ಇದೆಲ್ಲ ನೀವು ಪರಿಗಣಿಸ್ಬೇಕು ಸರ್. ನಾವು ಸುಮ್ಮನೆ ನನ್ನ ವೈಯಕ್ತಿಕ ನನ್ನ ಲಾಭಕ್ಕೆ ನಾನು ಏನು ಹೇಳ್ತಾ ಇಲ್ಲ, ಇದು ನನಗೇನೂ ಇಲ್ಲ. ನೀವು ರಸ್ತೆ ಮಾಡಿ, ಹಳ್ಳಿ ಜನ ರಸ್ತೆ ಬೇಕು, ರಸ್ತೆ ಮಾಡೋದ್ರಿಂದ ಸಂಪರ್ಕ ಸಾಧನ ಬರುತ್ತೆ, ಹಳ್ಳಿ ಜನಗಳು ಓಡಾಡಲಿ, ನಾವೇನು ಬೇಡ ಹೇಳಲ್ಲ. ಅವರು ನಮಗೆ ವಿದ್ಯಾವಂತರಾಗಲಿ, ಎಲ್ಲರೂ ಮಾಡಲಿ, ಬೇಡ ಅಂತ ಹೇಳಲ್ಲ. ಆದರೆ ನಮ್ಮ ಈ 33% ನಾವು ವೈಲೇಷನ್ನು ಯಾವ ಕಾರಣಕ್ಕೂ ಮಾಡಬಾರ್ದು ಅಂತ ನನ್ನ ಕಳಕಳಿ, ನನ್ನ ವೈಯಕ್ತಿಕವಾಗಿ ನನ್ನ ವಿನಂತಿ ಮತ್ತು ನನ್ನ ಪರಿಸರ ಸಂಘದಿಂದ ಕೂಡ ನನ್ನ ಎಲ್ಲ ಸದಸ್ಯರ ಒಂದು ಇದು ಒಂದು ಆಸೆ ಇದೆ. ಅದು.